ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ನಾನು ವಾರಗಳ ಬಗ್ಗೆ ಹೇಳ್ತಾ ಬಂದೆ. ಯಾವ ಯಾವ ವಾರ ಯಾರ್ಯಾರು ಹುಟ್ಟಿರ್ತೀರಾ, ಅವರ ಒಂದು ಗುಣಲಕ್ಷಣ ಮತ್ತೆ ಅವರು ಹೇಗಿರ್ತಾರೆ, ಏನನ್ನ ಮಾಡ್ಕೊಳ್ಬೇಕು, ಅವರ ಒಂದು ಪಾಸಿಟಿವ್ಗೆ ಏನನ್ನ ವೃದ್ಧಿ ಮಾಡ್ಕೊಳ್ಬೇಕು, ಅವರ ಯೋಗಕ್ಕೆ ಯಾವ ಒಂದು ಟಿಪ್ಸ್ ಮಾಡ್ಕೊಂಡಾಗ ಚೆನ್ನಾಗಿರ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತಾ ಇದ್ದೆ. ನೋಡಿ, ಇವತ್ತು ಬುಧವಾರ. ಬುಧವಾರದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತೀನಿ. ಬುಧವಾರ ಯಾರೆಲ್ಲ ಹುಟ್ಟಿರ್ತೀರಾ ಅವರ ಬಗ್ಗೆ ಸಾಕಷ್ಟು ಮಾಹಿತಿನ ಕೊಡ್ತೀನಿ. ಬುಧವಾರ ಅಂದ್ರೆ ಬುಧ, ಬುಧ ಅಂತ ಹೇಳ್ತೀವಿ. ಬುಧ ಅಂದ್ರೆ ಗೊತ್ತಲ್ಲ, ಮರ್ಕ್ಯೂರಿ. ಈ ಬುಧ ಗ್ರಹ ಹೇಗೆ ಅಂತಂದ್ರೆ, ಬುಧ ಅಂದ್ರೆ ತುಂಬಾ ಬುದ್ಧಿ, ಬುದ್ಧಿ ಅತೀ ಬುದ್ಧಿ, ತುಂಬಾ ಅವರ ಒಂದು, ಅವ್ರು ಹೇಗೆ ಅಂತಂದ್ರೆ ಅವರ ಮಾತೆ ಅವ್ರಿಗೆ ಬಂಡವಾಳ ಆಗಿರುತ್ತೆ. ಆ ಮಾತಿನಿಂದ ಅವರು ಎಲ್ರನ್ನೂ ಸಂಮೋಹನಗೊಳಿಸ್ತಾರೆ. ಅವರ ಒಂದು ಮಾತು, ಅವರ ಚುರುಕುತನ ಅದು ಹೇಗೆ ಅಂತಂದ್ರೆ, ಯಾರತ್ರನಾದ್ರೂ ಕುತ್ಕೊಂಡು ಮಾತಾಡ್ತಿದ್ರೆ ಅವ್ರು ಇವ್ರ ಮಾತನ್ನ ಕೇಳ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಹಾಗೆ ಇವರ ಒಂದು ಗುಣ ಏನಪ್ಪಾ ಅಂತಂದ್ರೆ, ಇವರು ಅತಿ ಹೆಚ್ಚು ಈ ಬುಧವಾರ ಅಂತ ಬಂದಾಗ ನೋಡಿ, ಹಾಗೂ ಇಲ್ಲ ಈಗೂ ಇಲ್ಲ. ಯಾಕಂದ್ರೆ ಬುಧ ಗ್ರಹನ ನಾವು ಸ್ವಲ್ಪ ಈ ನಪುಂಸಕ ಗ್ರಹ ಅಂತ ಹೇಳ್ತೀವಿ. ಅಂದ್ರೆ ಇವಾಗ ಹೆಂಗ್ಸು ಅಲ್ಲ ಗಂಡ್ಸು ಅಲ್ಲ ಅನ್ನೋ ಒಂದು ರೀತಿಯಲ್ಲಿ ನಾವು ಅದನ್ನ ಪ್ರಿಂಟ್ ಮಾಡ್ತೀವಿ. ಹಾಗೆ ಈ ಬುಧ ಗ್ರಹನ ಕ್ವಾಲಿಟಿ ಅತಿ ಹೆಚ್ಚು ಬುಧವಾರ ಹುಟ್ಟಿರೋರ್ಗಿರುತ್ತೆ. ಅಂದ್ರೆ ಈ ಲೇಡೀಸ್ ಎಲ್ಲ ಹೇಗಿರ್ತಾರೆ ಅಂತಂದ್ರೆ, ಈ ಗಂಡಸ್ ತರ, ಅಂದ್ರೆ ಅವರು ಲೇಡೀಸ್ ಆಗೇ ಇದ್ರು ಬಿಹೇವಿಯರ್ ಆ ತರ ಇರುತ್ತೆ, ಇಲ್ಲ ಅವ್ರ ಡ್ರೆಸ್ ಸೆನ್ಸ್ ಆ ತರ ಇರುತ್ತೆ. ಹಾಗೆ ಈ ಜೆಂಟ್ಸ್ ಗಂಡಸರು ಏನಿರ್ತಾರೆ ಅವರು ಈ ಲೇಡೀಸ್ ತರ ಸ್ವಲ್ಪ ವರ್ತಿಸ್ತಾ ಇರ್ತಾರೆ. ಅಂದ್ರೆ ಅವರ ಒಂದು ಡ್ರೆಸ್ ಸೆನ್ಸ್ ಆಗಿರುತ್ತೆ, ಇಲ್ಲ ಅವರ ಮಾತು, ಅವರ ಒಂದು ವಾಯ್ಸ್ ಇರ್ಬೋದು, ಅದೆಲ್ಲ ತುಂಬಾ ಅವರ ಒಂದು ಸೈಲೆಂಟ್ ಮಾಡೋದು, ಹೆಂಗಸ್ ತರ ಮಾತಾಡೋದು, ಅಥವಾ ಹೆಂಗಸರ ಜೊತೆ ಜಾಸ್ತಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದು, ಇದೆಲ್ಲವೂ ಕೂಡ ಈ ಬುಧವಾರ ಯಾರು ಹುಟ್ಟಿರ್ತಾರೆ ಅವರೆಲ್ಲರೂ ಕೂಡ ಈ ಕ್ವಾಲಿಟಿ ಇದ್ದೇ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಇವರ ಬುದ್ಧಿ, ಇವರು ಸ್ವಲ್ಪ ಇವರ ಒಂದು ವ್ಯಾಪಾರಕ್ಕಾಗ್ಲಿ ಇವರ ವೃದ್ಧಿಗಾಗ್ಲಿ ಇವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ಇವರ ಒಂದು ಮಾತಿನಿಂದ ಸಾಧಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಮಾತು ಅಂದ್ರೆ ಮಾತು ಹಾಗಿರುತ್ತೆ ಇವ್ರದ್ದು. ಯಾರನ್ನಾದ್ರೂ ಮಾತಾಡಿಸ್ತೀವಿ ಅಂತಂದ್ರೆ ಅದು ಒಳ್ಳೆ ರೀತಿಯಲ್ಲಾದ್ರೂ ಆಗಿರ್ಬೋದು, ಮೋಸದ ರೀತಿಯಲ್ಲಾಗಿರ್ಬೋದು, ಯಾವ್ದಾದ್ರೂ ಒಂದು ರೀತಿಯಲ್ಲಿ ಅವ್ರನ್ನ ಕ್ಯಾಚ್ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಈ ಬುಧವಾರ ಹುಟ್ಟಿರೋರ್ಗೆ ಅತಿ ಹೆಚ್ಚು ಇರುತ್ತೆ ಅಂತ ಹೇಳ್ತೀನಿ. ಅಂದ್ರೆ ಎಲ್ರಲ್ಲೂ ಮಾತಿನಲ್ಲಿ ಮೋಡಿ ಮಾಡೋದು, ಅವ್ರನ್ನ ಕ್ಯಾಚ್ ಮಾಡೋದು, ಮತ್ತೆ ತುಂಬಾ ಬುದ್ಧಿವಂತರು ಕೂಡ ಅವರು. ತುಂಬಾ ಬುದ್ಧಿವಂತ ಅಂದ್ರೆ ಕ್ಯಾಲ್ಕುಲೇಷನ್ ಮೈಂಡ್ ತುಂಬಾ ಅತಿ ಹೆಚ್ಚಿರುತ್ತೆ ಅವ್ರಿಗೆ. ಆ ಒಂದು ಕ್ಯಾಲ್ಕುಲೇಷನ್ ಅಂದ್ರೆ ದೂರದ ದೃಷ್ಟಿ ಜಾಸ್ತಿ ಇರುತ್ತೆ ಅವ್ರಿಗೆ. ಅಂದ್ರೆ ಯಾರಾದ್ರೂ ಏನಾದ್ರೂ ಮಾಡ್ತಿದ್ದಾರೆ ಅಂದ್ರೆ ಅವ್ರು ಇದೇ ಮಾಡ್ತಿರ್ತಾರೆ ಅನ್ನೋ ಒಂದು ಗೆಸ್ಸಿಂಗ್ ಸೆನ್ಸ್ ಅತಿ ಬೇಗ ಈ ಬುಧವಾರ ಹುಟ್ಟಿರೋರ್ಗೆ ಗೊತ್ತಾಗತ್ತೆ. ಹಾಗೆ ನೋಡಿ, ಇವರ ಒಂದು ಸೆಕ್ಟರ್ ಅಂತ ಬಂದಾಗ ಇವರು ತುಂಬಾ ಈ ದಲ್ಲಾಳಿ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತೀರ, ಅಂದ್ರೆ ಬ್ರೋಕರ್ ಕೆಲಸ ಅಂತ ಹೇಳ್ತೀವಿ. ಹಾಗೆ ಇವರ ಬುದ್ಧಿವಂತಿಕೆಯಿಂದ ಇವರು ಲಾಯರ್ ಆಗ್ಬೋದು, ಜಡ್ಜ್ ಅಂದ್ರೆ ಜಡ್ಜ್ಗೆ ಏನಂತ ಇದಿಲ್ಲ, ಬಟ್ ಲಾಯರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಟೀಚಿಂಗ್ ಪ್ರೊಫೆಷನಲ್ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಂಕಿಂಗ್ ಸೆಕ್ಟರ್ ಅಂತೂ ತುಂಬಾ ಹೇಳ್ ಮಾಡಿಸ್ದಂಗಿರುತ್ತೆ. ಯಾಕಂದ್ರೆ ಲೆಕ್ಕಪತ್ರಗಳನ್ನ ನೋಡೋದು ಅತಿಯಾಗಿ ಇವರು ಯಾವ್ದನ್ನು ಇವರು ಮನಸ್ಸಿಗೆ ತಗೊಳ್ಳೋದಿಲ್ಲ, ಇವ್ರು ಏನಿದ್ರು ತಲೆಯಿಂದಾನೇ ಉಪಯೋಗಿಸ್ತಾ ಇರ್ತಾರೆ. ತುಂಬಾ ಅತಿಯಾಗಿ ಕ್ಯಾಲ್ಕುಲೇಷನ್ ಮಾಡುವಂತ ಒಂದು ಚಾತುರ್ಯತೆ ಇರೋದು ಈ ಬುಧವಾರ ಹುಟ್ಟಿರೋರ್ಗೆ ಮಾತ್ರನೇ. ಹಾಗೆ ನೋಡಿ, ಇವರು ಅತಿ ಹೆಚ್ಚು ಈ ಗ್ರೀನ್ ಅನ್ನೋದನ್ನ ಬಳಸಿದಾಗ ಇವರ ಅಕ್ಕಪಕ್ಕ ಗ್ರೀನ್ ಇರ್ಬೇಕು. ಇವರ ಮನೆ ಹತ್ರ ಪಾಟ್ಗಳನ್ನ ಹಾಕಿ ಗಿಡ ಬೆಳೆಸಿದ್ರೆ ತುಂಬಾ ಅತಿ ಹೆಚ್ಚು ಇವ್ರಿಗೆ ಖುಷಿ ಆಗತ್ತೆ. ಇವರು ದಿನ ಬೆಳಗ್ಗೆ ವಾಕ್ ಅಂತ ಹೋಗಿ ಒಂದು ಪಾರ್ಕ್ ಅಲ್ಲಿ ಒಂದ್ ರೌಂಡ್ ಅಥವಾ ಮರ ಗಿಡಗಳು ಎಲ್ಲಿರ್ತೋ ಅಲ್ಲಿ ಬಿಟ್ಬಿಟ್ರೆ ಇವರು ತುಂಬಾ ತುಂಬಾ ಇಷ್ಟ ಪಡ್ತಾರೆ. ಅಂದ್ರೆ ಈ ಕವನಗಳು ಬರೆಯೋದು ಏನೋ ಅವ್ರ ಮೂಡ್ ಚೇಂಜ್ ಆಗ್ತಾ ಹೋಗುತ್ತೆ, ಅವರ ಬುದ್ಧಿಶಕ್ತಿನ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಹಾಗೆ ಇವರು ಅತಿ ಹೆಚ್ಚು ಈ ಹಸಿರು ಬಣ್ಣವನ್ನ ಅತಿ ಹೆಚ್ಚು ಬಳಸ್ಬೇಕು ಅಂತ ಹೇಳ್ತೀನಿ. ಇವರ ಒಂದು ಫೇವರೇಟ್ ಬಣ್ಣ ಅದಾಗಿರುತ್ತೆ. ಹಾಗೆ ಇವರು ಗ್ರೀನ್ ಸ್ಟೋನ್ ಅಂದ್ರೆ ಬುಧ ಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಪಚ್ಚೆಯ ಕಲ್ಲನ್ನ ಇವರು ಇವರ ಒಂದು ಬೆಡ್ರೂಮ್ ಅಲ್ಲಿ ಇಟ್ಕೊಂಡ್ರೆ ಮಾತ್ರ ಸೂಪರ್ ಕ್ಲಿಕ್. ಅಂದ್ರೆ ಇವರ ಒಂದು ಭೂಮಿ ವಿಷಯದಲ್ಲಾಗಿರ್ಬೋದು, ಇವ್ರು ಏನೇ ಕೆಲಸ ಮಾಡ್ತಿರ್ಲಿ, ಎಂತ ಕೆಳವರ್ಗದಿಂದ ಎಂತ ರಿಚ್, ಎಂತ ದೊಡ್ಡ ಮಟ್ಟದ ಕೆಲಸ ಮಾಡ್ತಿರ್ಲಿ, ಅವರ ಒಂದು ಬುದ್ಧಿಮತ್ತತೆ ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ, ಅವರ ಒಂದು ಜ್ಞಾನ ಅತಿ ಹೆಚ್ಚಾಗ್ತಾ ಹೋಗುತ್ತೆ, ಮಲ್ಟಿಪಲ್ ಆಗುತ್ತೆ ಅಂತ ಹೇಳ್ತೀನಿ. ಬುಧವಾರ ಹುಟ್ಟಿರೋರು ಈ ಒಂದು ಪಚ್ಚೆಯ ಒಂದು ಬ್ರೇಸ್ಲೆಟ್ ನ ಹಾಕೊಳ್ಳಿ, ಆ ಒಂದು ಪಚ್ಚೆಯ ಒಂದು ಸ್ಟೋನ್ ಅನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಡ್ರಾಯರ್ ಅಲ್ಲಿ ಇಟ್ಕೊಳ್ಳಿ. ಏನು ಬೇಡಪ್ಪ, ಒಂದು ಸಣ್ಣ ಒಂದು ಟಂಬಲ್ಸ್ ನ ನಿಮ್ಮ ಪಾಕೆಟ್ ಅಲ್ಲಿ ಇಟ್ಕೊಂಡು ನೋಡಿ ಹೇಗೆ ಚುರುಕಾಗಿರ್ತೀರಾ ಅಂದ್ರೆ ನಿದ್ದೆ ಮಾಡಕ್ಕೂ ನೀವು ಇಷ್ಟಪಡಲ್ಲ, ಅಷ್ಟು ಚುರುಕಾಗಿರ್ತೀರಾ. ನಿದ್ದೆಯಲ್ಲಿ ಕೂಡ ಎದ್ದು ಮಾತಾಡ್ತಾ ಇರ್ತೀರಾ. ಬಟ್ ಈ ಬುಧವಾರ ಹುಟ್ಟಿರೋರು ಅತಿ ಹೆಚ್ಚು ನಿದ್ದೆಯಲ್ಲಿ ಮಾತಾಡೋ ಒಂದು ಇದು ಕೂಡ ಇವ್ರಿಗಿರುತ್ತೆ. ಮತ್ತೆ ಇವ್ರಿಗೆ ಕಾಯಿಲೆ ಅಂತ ಬಂದಾಗ ನೋಡಿ, ಇವ್ರು ತುಂಬಾ ಬಳಲೋದು ನರಕ್ಕೆ ಸಂಬಂಧಪಟ್ಟಂತಹ ಅತಿ ಹೆಚ್ಚು ಕಾಯಿಲೆಗಳಿಗೆ ಇವರು ಬಳಲ್ತಾರೆ ಅಂತ ಹೇಳ್ಬೋದು. ನರದ ಒಂದು ಸಮಸ್ಯೆ ಆಗಿರ್ಬೋದು, ವೀಕ್ ಆಗೋದು, ಬೇಗ ವೀಕ್ ಆಗೋದು ಕೂಡ ಇವರೇ ಇರುತ್ತೆ. ಮತ್ತೆ ಶೇಕ್ ಆಗೋದು, ತಲೆ ಬೇಗ ಶೇಕ್ ಆಗೋದು, ಕೈಯೆಲ್ಲ ಶೇಕ್ ಆಗುತ್ತೆ ಸ್ವಲ್ಪ ಏಜ್ ಆದ್ಮೇಲೆ, ಇದೆಲ್ಲ ಕೂಡ ಬುಧವಾರ ಹುಟ್ಟಿರೋರ್ಗೆ ಅತಿ ಹೆಚ್ಚು ಈ ಸಮಸ್ಯೆಗಳು ಕಾಡ್ತಾ ಹೋಗ್ತವೆ. ಹಾಗೆ ಇವರು ಬ್ಯಾಂಕ್ ಕೆಲ್ಸ, ಕಂಪ್ಯೂಟರ್ ಇಂಜಿನಿಯರ್ಸ್, ಹಾಗೆ ಇವರ ಒಂದು ಏನಪ್ಪಾ ಓನ್ ಬಿಸ್ನೆಸ್ ಅಂತ ಬಂದಾಗ ಇವರು ಈ ನರ್ಸರಿ ಮಾಡ್ಬೋದು, ಅಥವಾ ಈ ಗಾರ್ಡನಿಂಗ್ ಅದು ಕೆಲಸ ಮಾಡೋದು ಅವರವರ, ಆಮೇಲೆ ವ್ಯವಸಾಯ ಅಥವಾ ಫಾರ್ಮ್ ಹೌಸ್ ಮಾಡೋದು, ದೊಡ್ಡ ದೊಡ್ಡ ಫಾರ್ಮ್ ಹೌಸ್ ತಗೊಂಡು. ಇವಾಗ ವ್ಯವಸಾಯ ಅಂದ್ರೆ ಎಲ್ಲಾ ಜನಕ್ಕೂ ಏನಾಗುತ್ತೆ, ಅದೇ ಫಾರ್ಮಿಂಗ್ ಮಾಡ್ತಾ ಇದ್ರು ಮುಂಚೆ, ಆದ್ರೆ ಇವಾಗ ವ್ಯವಸಾಯ ಅಂದ್ರೆ ಏನೋ ಒಂಥರ ವ್ಯವಸಾಯನ ಅಂತಾರೆ. ಅದೇ ನೀವು ಫಾರ್ಮ್ ಹೌಸ್ ಮಾಡಿದೀರಾ, ನಿಮ್ದು ದೊಡ್ಡ ಜಾಗ ಇದ್ಯಾ, ನೀವೇನಾದ್ರೂ ಬೆಳೀತಾ ಇದ್ದೀರಾ ಅಂದ್ರೆ ಅದು ಅವ್ರಿಗೆ ಗ್ರೇಟ್ ಅನ್ಸುತ್ತೆ. ಹಾಗೆ ಇವರು ಒಂದು ಫಾರ್ಮ್ ಹೌಸ್ ಮಾಡ್ಬೋದು. ಮತ್ತೆ ಅತಿ ಹೆಚ್ಚು ಇವರು ಈ ಪ್ರಾಣಿಗಳನ್ನ, ಹಸು ಕರುಗಳನ್ನ ಸಾಕೋದ್ರಲ್ಲಿ ಇವ್ರು ತುಂಬಾ ಹೆಚ್ಚು ಖುಷಿ ಪಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಆ ಒಂದು ಕುದುರೆಗಳನ್ನ ಸಾಕೋದ್ರಲ್ಲೂ ಕೂಡ ಇವ್ರಿಗೆ ತುಂಬಾ ಹೆಚ್ಚು ಆಸಕ್ತಿ ಅಂತ ಹೇಳ್ತೀನಿ. ಹಾಗಾಗಿ ಈ ಒಂದು ನಿಮ್ಮ ಈ ಏನಂದ್ರೆ ತುಂಬಾ ಮಾತು ಒಂದ್ಸತಿ ಇವ್ರದ ಮಾತು ಹೇಗಿರುತ್ತೆ ಅಂದ್ರೆ ಒಂದೊಂದ್ಸತಿ ಮನೆ ಕೂಡ ಕೆಡಿಸ್ಬಿಡುತ್ತೆ. ಬುಧವಾರ ಹುಟ್ಟಿರೋರ್ ಮಾತು ಎಷ್ಟು ಅವ್ರಿಗೆ ಉಪಯುಕ್ತನೋ ಕೆಲವ್ರಿಗೆ ಅಂದ್ರೆ ಆಪೋಸಿಟ್ ವ್ಯಕ್ತಿಗಳಿಗೆ ಅದು ಎಲ್ಲೋ ಒಂದ್ ಕಡೆ ಮನೆ ಒಡೆಯೋಕ್ ಕೂಡ ಕಾರಣ ಆಗ್ಬಿಟ್ಟಿರ್ತೀರಾ ಈ ಬುಧವಾರ ಹುಟ್ಟಿರೋರು. ಯಾಕಂದ್ರೆ ಎಲ್ಲಾ ಪಾಸಿಟಿವ್ ಗುಣಗಳನ್ನೇ ನಾವ್ ಹೇಳಕ್ಕಾಗಲ್ಲ, ಅವರ ಒಂದು ನೆಗೆಟಿವ್ ಗುಣಗಳನ್ನ ಕೂಡ ನಾವು ಹೇಳ್ಬೇಕಾಗತ್ತೆ. ಹಾಗೆ ಈ ತಂದಿಡೋ ಬುದ್ಧಿ ಜಾಸ್ತಿ ಇರುತ್ತೆ ಬುಧವಾರ ಹುಟ್ಟಿರೋರ್ಗೆ. ಆ ಒಂದು ಮಾತನ್ನ ಮಾತ್ರ ನೀವು ಆ ಒಂದು ವಿಷಯದಲ್ಲಿ ನೀವು ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವರು ಮಾತಿನಿಂದ ಮನೆಯನ್ನು ಕೆಡಿಸ್ತಾರೆ. ಮಾತು ಎಷ್ಟು ನಮ್ಗೆ ಆ ಮಾತು ಎಷ್ಟು ಉಪಯೋಗಕ್ಕೆ ಬರುತ್ತೋ ಆ ಮಾತಿನಿಂದ ಮನೆ ಒಡೆಯೋ ಅಂತ ಮಾತುಗಳು ಆಗಿರುತ್ತೆ. ಅಂದ್ರೆ ಸ್ವಲ್ಪ ತಂದಿಕ್ಕೋ ಒಂದು ಕೆಲ್ಸ ಬುದ್ಧಿ ಕೂಡ ಈ ಬುಧವಾರ ಹುಟ್ಟಿರೋರ್ಗೆ ಇರುತ್ತೆ. ಹೇಳದ್ನಲ್ಲ, ಒಂದು ಪಾಸಿಟಿವ್ ಅಂದ್ರೆ ಒಂದು ನೆಗೆಟಿವ್ ಗುಣ ಇದ್ದೇ ಇರುತ್ತೆ. ಯಾರು ಮನುಷ್ಯ ಯಾವತ್ತು ಒಳ್ಳೆಯವನಾಗಿರೋಕೆ ಸಾಧ್ಯ ಇಲ್ಲ. ಅವರವರ ಒಂದು ಗುಣ, ಅವರ ವ್ಯಕ್ತಿತ್ವವನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಅದನ್ನ ಇವ್ರು ಒಂಚೂರು ಕಮ್ಮಿ ಮಾಡ್ಕೊಳ್ಬೇಕಾಗತ್ತೆ, ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಈ ಒಂದು ಏನ್ ಹೇಳ್ತೀವಿ, ಈ ಚೀಟಿಂಗ್ ಬುದ್ಧಿ ಜಾಸ್ತಿ ಇರುತ್ತೆ ಬುಧವಾರ ಹುಟ್ಟಿರೋರ್ಗೆ, ಅದನ್ನು ಸ್ವಲ್ಪ ಇವರು ನೋಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಬುಧ ಗ್ರಹದ ಒಂದು ಸ್ಟೋನ್ ಇರ್ತಲ್ಲ, ನಿಮ್ಮ ಬುದ್ಧಿ ಬೆಳವಣಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ಮೈಂಡ್ ಡೆವಲಪ್ ಜಾಸ್ತಿ ಆಗುತ್ತೆ, ನಿಮ್ಮ ಒಂದು ಚುರುಕುತನ ಜಾಸ್ತಿ ಆಗ್ತಾ ಹೋಗುತ್ತೆ. ಆಲ್ರೆಡಿ ಬುಧವಾರ ಹುಟ್ಟಿರೋರು ಚುರುಕಾಗೆ ಇರ್ತೀರಾ ಅಂತ ಹೇಳ್ಬೋದು. ಅವ್ರೇನಾದ್ರೂ ಹಂಗೆ ಹಿಂಗೆ ಇದ್ರೆ ಅದು ಅವರ ಒಂದು ಜಾತಕದ ಕುಂಡಲಿ ಪ್ರಾಬ್ಲಮ್ ಕೂಡ ಆಗಿರುತ್ತೆ. ಹಾಗಾಗಿ ಅವರ ಜಾತಕವನ್ನು ಕೂಡ ಒಂದ್ಸತಿ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಅದನ್ನ ಸ್ವಲ್ಪ ಸೇಫ್ ಆಗಿ ನೀವು ನಿಮ್ಮ ಜಾತಕವನ್ನ ತೋರಿಸ್ಕೊಂಡಾಗ ನಿಮ್ಮ ಒಂದು ಬೆಳವಣಿಗೆಯಲ್ಲಿ ಎಲ್ಲೋ ಕುಂಠಿತ ಆಗಿರುವಂತ ಒಂದು ಟೈಮ್ ಅನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೆ ಬುಧವಾರ ಹುಟ್ಟಿರೋರು ಅತಿ ಹೆಚ್ಚು ಈ ಹಸಿರನ್ನ ಅತಿ ಹೆಚ್ಚು ಯೂಸ್ ಮಾಡಿ, ನಿಮ್ಮ ಒಂದು ಪಾಸಿಟಿವ್ ಕಲರ್ ಅದಾಗಿರುತ್ತೆ. ಹಾಗೆ ಬುಧವಾರ ಯಾರೆಲ್ಲ ಹುಟ್ಟಿರ್ತೀರ ಅವರು ಈ ಒಂದು ಪಚ್ಚೆಯನ್ನ ಅತಿ ಹೆಚ್ಚು ಯೂಸ್ ಮಾಡಿ ಅಂತ ಹೇಳ್ತೀನಿ. ನೀವೊಂದು ಭೂಮಿ ತಗೊಳ್ಳೋದಾಗಿರ್ಬೋದು, ನಿಮ್ ಕೆಲ್ಸ ಪಾಸಿಟಿವ್ ಆಗಿರ್ಬೋದು, ಅಥವಾ ಇದರ ಜೊತೆ ಈ ಕುಜನ ಒಂದು ಬ್ರೇಸ್ಲೆಟ್ ಏನ್ ಹೇಳಿದೆ ಅದು ಕೂಡ ಹಾಕೊಂಡಾಗ ನಿಮ್ಮ ಈ ಒಂದು ಜಮೀನಿನ ಒಂದು ಕೆಲಸ ಏನಿರುತ್ತೆ ಅದು ವೃದ್ಧಿ ಆಗ್ತಾ ಹೋಗುತ್ತೆ. ಹಣಕಾಸಿನ ಪ್ರಾಬ್ಲಮ್ ನಿಮ್ಮಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಈ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮಗೆ ಬೇಕಾಗಿರುವಂತ ಒಂದು ಪಚ್ಚೆ ಸ್ಟೋನು, ಪಚ್ಚೆ ಬ್ರೇಸ್ಲೆಟ್, ಕುಜನ ಒಂದು ಸ್ಟೋನು, ಅದರ ಒಂದು ಬ್ರೇಸ್ಲೆಟ್ ಹಾಕೊಂಡಾಗ ತುಂಬಾ ಅಭಿವೃದ್ಧಿ ಹೊಂದುತ್ತೀರಿ, ತುಂಬಾ ಟಾಪ್ ಅಲ್ಲಿ ಇರ್ತೀರಿ ಅಂತ ಹೇಳ್ತಾ ಹೆಚ್ಚೆಚ್ಚು ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.